ಭಗವಂತನ ಕೃಪೆಗೆ, ಅವನ ಅನುಗ್ರಹಕ್ಕೆ, ಅವನ ಆಶೀರ್ವಾದಕ್ಕೆ ನಾವು ಭಕ್ತಿಯಿಂದ ಊದಿನ ಕಡ್ಡಿಯನ್ನು ಹಚ್ಚಿ ಪ್ರಾರ್ಥನೆ ಮಾಡ್ತೀವಿ. ಇದು Jatasya ಅಗರಬತ್ತಿ. ಇದೊಂದು ಬಹಳ ವಿಶೇಷವಾದ ಅಗರಬತ್ತಿ. ದೇವಸ್ಥಾನಗಳಲ್ಲಿ ದೇವರಿಗೆ ಅಲಂಕಾರ ಮಾಡಿದ ಹೂವುಗಳನ್ನು ಸಂಗ್ರಹಿಸಿ ಅದನ್ನು ಸಂಸ್ಕರಿಸಿ ಅದರಿಂದ ತಯಾರು ಮಾಡಿರುವಂತಹ ಅಗರಬತ್ತಿ. ಇದು ಏಳು ಬಣ್ಣಗಳಿಂದ, ಏಳು ಚಕ್ರಗಳಿಂದ, ಏಳು ಹೂವಿನ ಪರಿಮಳಗಳಿಂದ ವಾರದ ಏಳೂ ದಿನಗಳನ್ನು ಪ್ರತಿನಿಧಿಸುವ ಒಂದು ವಿಶಿಷ್ಟವಾದ ಅಗರಬತ್ತಿ. ಅಷ್ಟೇ ಅಲ್ಲ, ಈ ಅಗರಬತ್ತಿಗೆ ಯಾವುದೇ ರೀತಿಯ ರಾಸಾಯನಿಕ ಪದಾರ್ಥಗಳನ್ನು ಉಪಯೋಗಿಸಿರುವುದಿಲ್ಲ. ಇದರ ಸೃಷ್ಟಿಕರ್ತರು ಶ್ರೀ ಮಂಜುನಾಥ್ ಗುಂಡಾಲ್ರವರು. ಇದರ ಪರಿಮಳ ನೈಸರ್ಗಿಕ ಪರಿಮಳ. ಇದನ್ನು ನಾನು ಬಳಸ್ತಾ ಇದ್ದೀನಿ, ನೀವು ಬಳಸಿ. Jatasya ಅಗರಬತ್ತಿ.
ಅನನ್ಯ ಭಕ್ತಿಯ ಅಮೋಘ ಪರಿಮಳವೇ Jatasya ಅಗರಬತ್ತಿ.